ಓ ಅತ್ತೆ, ಇಲ್ಲಿಗೆ ಯಾಕೆ ಬರಕ್ಕೆ ಹೋದ್ರಿ? ಮನೇಲಿ ಇದ್ದಲ್ಲ ಅವಳು.
ಬರ್ಬೇಕಾಗಿತ್ತು ಕಣಪ್ಪ, ನೀನು ಕುಟೋಸಿ ಮಾತಾಡೋದಿತ್ತು, ಅದಕ್ಕೆ ಮಾತಾಡ್ಕೊಂಡು ಹೋಗುತ್ತಾ ಅಂತ ಬಂದೆ.
ಅನ್ಕೂಟೆ ಹ್ಞೂ ಏನು ಮಾತಾಡಿ?
ನಿನ್ನ ಬೆಂಕಿ ಕಾ, ಏನು ಅನ್ಕೊಬಿಟ್ಟಿದ್ಯಾ ನೀನು? ಹಾಂ, ಏನು ಅನ್ಕೊಂಡಿದೀಯ ಅಂತ?
ಇದೇನತ್ತ ಹಿಂಗಂದಿರಿ ನೀವು? ಅಲ್ಲ ಬಿಗಿಡ್ದು ಮಾತಾಡಿ ನೀವು. ಓ, ಯಾರು ಹೇಳಂಗೆ ಹೇಳ್ತಾ ಇದ್ದೀರಿ ನೀವು? ಏನು ನನಗೆ ಯಾಕೆ ಎತ್ತಿ ಬೆಂಕಿ ಅಂದಿರಿ ನೀವು? ನಾನೇನು ಮಾಡಿದೆ? ನಾನೇನು ಮಾಡಿದೆ ಅಂತ?
ಏನು ಮಾಡಿಲ್ವಾ ನೀನು? ಏನು ಮಾಡಿಲ್ವಾ? ಯಾಕೆ ನನ್ನ ಮಗಳು ಕೊಟ್ಟು ಕೆಟ್ಟ ಕೆಟ್ಟ ನಡ್ಕೊಂಡಿದ್ಯ ಅಂತಲ್ಲ ಗಂಗೆ ಕೈಲಿ ನೀನು? ನಿನ್ನ ಜನ್ಮಕ್ಕೆ ಬೆಂಕಿ ಕಾ, ಥೂ, ನಿನ್ನ ಬಾಳಕ್ ಬೆಂಕಿ ಕಾ. ಲೋಪರ್ ನನ್ನ ಮಗನೇ, ಕಿತ್ತೋದ್ ನನ್ನ ಮಗನೇ, ಹೊಡಿತೀನಿ ಆ ಕಡೆ ಕಿತ್ತೋಗಂಗೆ. ಕಾಲಲ್ಲಿರೋ ಕೈಲಿ ಬರ್ತವೆ ಲೋಪರ್ ನನ್ನ ಮಗನೇ. ನನ್ನ ಮಗಳು ಸುದ್ದಿಗೆ ಏನಾರು ಹೋಗಿಗುದ್ರೆ ಅಲ್ಲ, ಎಲ್ಲೋ ನಾನು ಅಯ್ಯೋ ಒಂದೂರಲ್ಲಿ ಅವ್ರ ಅಕ್ಕ ಬಾವ ಅವರೇ ನೋಡ್ಕೊತಾರೆ ಅಂತ ನಾನು ಧೈರ್ಯವಾಗಿದ್ರೆ ಅದೇನೋ ಅಂತಿರಂತೆ, ಬೇಲಿನೇ ಎದ್ದು ಹೊಲ ಮೇದಂಗೆ. ನೀನೇ ನೀನೇ ಈ ಬುದ್ಧಿ ಕಲ್ತಿದ್ಯಾ ನೀನು? ತೊಡಗಲ್ ನನ್ನ ಮಗನೇ ನೀನು, ಯಾಕೆ ಕುಡ್ದಲ್ಲಿ ಹೊಡಿಬೇಡ್ದ?
ಇದೇನತ್ತ ಹಿಂಗೆ ಮಾತಾಡಿರಿ ನೀವು? ನಾನೇನು ಮಾಡಿದೆ?
ಏನು ಮಾಡಿದೀಯ? ಏನು ಮಾಡಿಲ್ವಾ ನೀನು? ಗಂಗೆ ಕೊಟ್ಟ ಕೆಟ್ಟಾಗ ನಡ್ಕೊಂಡಿಲ್ವಾ ನೀನು? ಕೈ ಹಿಡ್ಕೊಂಡು ಅಲ್ದಿಲ್ವಾ? ಫೋನ್ ಮಾಡಿ ನೀನು ಕೆಟ್ಟ ಕೆಟ್ಟಾಗ ಮಾತಾಡಿಲ್ವಾ ನೀನು? ಮದುವೆ ಅದೀಯ ಅವಳನ್ನ? ಮದುವೆ ಅದೀಯ? ಎದ್ ನಡಿ, ಮಾಡಿಸ್ತೀನಿ ಬಾ, ಎದ್ದಿ ಮದುವೆ ಮಾಡಿಸ್ತೀನಿ ಬಾ, ಕಟ್ಟು ಬಾ ತಾಲಿಯ ನೀನು. ನಿನ್ಗೆ ಆಸೆ ಆಗಿದ್ದದ ನನ್ನ ಮಗಳು ಮದುವೆಗಾಕೆ? ಗಂಡನ್ ತಿನ್ಕೊಂಡು ನನ್ನ ಮಗಳು ಕಷ್ಟಪಡ್ತಾಳೆ ಕಣ ಗುಲಾಮ, ನನ್ನ ಮಗಳು ಕಷ್ಟಪಡ್ತಾಳೆ ಕಣ ಲೋಪ ನನ್ನ ಮಗನೇ. ನನ್ನ ಮಗಳು ಕಷ್ಟ ಭಗವಂತ ಪ್ರೀತಿಯಾಗಿ ಕುಂತದೆ. ನನ್ನ ಮಗಳು ಅಯ್ಯೋ ಅಪ್ಪ ಅಂದಿದ್ದು ತೊಟ್ಟು ಬಿಡ್ತದೆ ಕಣ ಗುಲಾಮ, ನಿನಗೆ ತೊಟ್ಟು ಬಿಡ್ತದೆ, ಹುಷಾರು. ನನ್ನ ಮಗಳು ಕಣ್ಣೀರು ಹಾಕೊಂಡು ಕೂತ್ಕೊಂಡ್ರೆ ನಿನಗೆ ಸಾಪ ಸಾಪ ತಟ್ಟಿ ಮೇ ಕೇಳಬಾರ್ದು ರೋಗ ಬಂದ್ಬಿಡ್ತದೆ. ಕೂತಿರತ್ತವೆ ನೆಗದು ಬಿದ್ದೋಗ ರೋಗ ಬಂದ್ಬಿಟ್ಟದ ನಿನಗೆ ಲೋಪರ್ ನನ್ನ ಮಗನೇ. ನಿನಗೆ ನಿನ್ನ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ, ನಿನ್ನ ತೊಡಗಲ್ ಬಾಯಲ್ಲಿ ಮುನ್ನಾಕ. ಹಾಂ, ಅದು ಯಾವ ಮಕ ಹೊತ್ಕೊಂಡು ನಾವು ಹೆಣ್ಣು ಕೊಟ್ಟು ಕೆಟ್ಟಾಗ ನಡ್ಕೊಂಡಿಲ್ಲ. ಅಕ್ಕ ಬಾವ ಅಂದರೆ ತಂದೆ ತಾಯಿ ಸಮಾನ. ಥೂ, ನೀನು ಭಾಳ ಬೆಂಕಿ ಕ. ನಿನ್ನಂತ ಕಿತ್ತೋದು ನನ್ನ ಮಕ್ಕಳು ಪ್ರಪಂಚದ ಮೇಲೆ ಇರಬೇಡ್ದು ಕಲ, ಇರಬೇಡ್ದು. ಯಾಕೆ ನನ್ನ ಮಗಳು ಕೆಟ್ಟಾಗ ನೋಡಿ? ಯಾಕೆ ನೋಡಿ ನೀನು? ಲೋಪರ್ ನನ್ನ ಮಗನೇ, ಕಿತ್ತೋದು ನನ್ನ ಮಗನೇ, ಹೊಡಿತೀನಿ ಕಲ ಕಿತ್ತೋದ್ರೆ ಹೆಕ್ಕಡ ಕಿತ್ತೋಗಂಗೆ. ಲೋಪರ್ ನನ್ನ ಮಗನೇ, ನಿನ್ನ ಅಳಿಮೈ ಅನ್ಕೊ ಮನೆ ಒಳಗೆ ಸೇರ್ಸ್ಕೊಳಕ್ಕಾಗದ್ಲ? ನಂಬಕ್ಕಾಗದ್ಲ ನಿನ್ನ? ನಂಬಕ್ಕಾಗದ್ಲ ನಿನ್ನ? ಲೋಪರ್ ನನ್ನ ಮಗನೇ, ನಂಬಕ್ಕಾಗದ ನಿನ್ನ? ನಂಬಕ್ಕಾಯ್ಕಿಲ್ಲ ಯಾವುದೇ ಕಾರಣಕ್ಕೂ. ನೀನಂತ ಕಿತ್ತೋದು ನನ್ನ ಮಕ್ಕಳನ್ನ ನಂಬಿಟ್ರೆ ಮನೆ ಹಾಳು ಬಿದ್ದೋಯ್ತದೆ. ಅಲ್ಲ, ನನ್ನ ಮಗಳು ಗಂಡನ್ ತಿನ್ಕೊಂಡು ಅದ್ರ ಪಾಡು ಅದಕ್ಕೆ, ಅದ್ರ ವನವಾಸ ಅದಕ್ಕೆ ಹಗಲು ರಾತ್ರಿ ಕಣ್ಣೀರಲ್ಲಿ ಕೈ ತೊಳ್ಕೊಂಡು ಅದ್ರ ವನವಾಸ ಪಡ್ತಾ ಕುಂತದೆ. ಅದ್ರ ಮಧ್ಯದಲ್ಲಿ ನೀನು ಹಿಂಗೆ ಕೊಟ್ರೆ ಹಿಂಗೆ ನೋವು ಒಳ್ಳೇದಾದ ನಿನಗೆ? ಉದ್ಧಾರ ಆದಿಯ ನೀನು? ಉದ್ಧಾರ ಆದಿಲ್ಲ ಇಲ್ಲೋಪರ್ ನನ್ನ ಮಗನೇ.
ಓ, ಇದೊಳೆ ಸರಿ ಬಿಡ್ರತೆ. ಓ, ನೀವೊಳೆ ಚೆನ್ನಾಗಿ ಮಾತಾಡ್ತೀರಿ. ಅವಳೇನೋ ಗೊತ್ತು ತಿಳುವಳಿಕೆ ಇಲ್ದಾನೆಯ ನಾನು ಮಾತಾಡೋ ರೀತಿ ತಪ್ಪು ತಿಳ್ಕೊಂಡಿರೋದಕ್ಕೆ ಹೋಗಿ ನಾನು ಯಾಕೆ ಅವಳನ್ನ ಕೆಟ್ಟ ದೃಷ್ಟಿ ನೋಡನೆ? ಓ ಬುಡಿ ನೀವೇ. ನಾನು ನೋಡಿದ್ರೆ ಹಾಸ್ಪಿಟ್ಲ್ ಕರ್ಕೊಂಡೋಗಿ ತೋರಿಸ್ಕೊಂಡು ಕರ್ಕೊಬಂದೀನಿ ನಾನು. ಅಲ್ಲ, ನೀವು ಹಿಂಗೆಲ್ಲ ಮಾತಾಡ್ತೀರಲ್ಲ ನೀವು. ಓ, ನೀವು ಚೆನ್ನಾಗಿ ಮಾತಾಡ್ತೀರಿ ನೀವು. ಓ, ನಿಮ್ಗೆ ಯಾರು ಹೇಳ್ದವರು?
ಯಾರು ಹೇಳ್ದವ್ರು? ಯಾರು ಹೇಳ್ದವ್ರು?
ಹೇಳದ್ಲು ನನ್ನ ಮಗಳೇ ಹೇಳದ್ಲು ಫೋನ್ ಮಾಡಿ, ನನಗೆ ಹಿಂಗೆಲ್ಲ ಟಾರ್ಚರ್ ಕೊಡ್ತಾವನೆ ಅಂತ. ಕಂಪ್ಲೇಂಟ್ ಕೊಡ್ಸ್ಬಿಡ್ತೀನಿ. ಈಗ ಆರೇ ಒಂದ್ಸತಿ ಜೈಲ್ಗೆ ಹೊಟ್ಟು ಬಂದಿದೀಯೇ, ಇನ್ನೂ ಒಂದ್ಸತಿ ಹೋಗ್ಬೇಕಾಯ್ತದ ನೀನು, ತಿಳ್ಕೊಬಿಡು ಅಣ್ಣ. ಸುಮ್ಮನೆ ಬಿಡ್ತಾಳೆ, ಗೊತ್ತಾಯ್ಕಿಲ್ಲ ನಮ್ಗೆ ಅನ್ಕೊಬಿಟ್ಟಿದೀಯಾ? ನನ್ನ ಮಗಳಿಗೆ ಹೇಳಿದ್ರೆ ಇನ್ನು ಯಾವ ಜನ್ಮಕ್ಕೂ ನಿನ್ನ ಮಕ ನೋಡಕ್ಕಿಲ್ಲ. ನನ್ನ ಮಗಳು ಏನೋ ಓಲಿ ಚೇಪಪ್ಪ ಅನ್ಕೊಂಡು ಗಂಡ ಕೂಡ ಬಾಳವ ನೀನು ಅಂತ ಬುದ್ಧಿ ಹೇಳಿರೋದು ನಾವು ಈ ಸತಿ. ಇನ್ನೊಂದ್ಸತಿ ಇದೇ ನಾಟಕ ಕಲ್ತ್ರೆ ನೀನು ನನ್ನ ಮಗಳು ಗಂಡ ಸತ್ತೋದ ಅಂದ್ಬಿಟ್ಟು ಕರ್ಕೊಂಡೋಗಿ ನಮ್ಮ ಮನೇಲಿ ಇರ್ಸ್ಕೊಬಿಡ್ತೀನಿ ನನ್ನ ಮಗಳನ್ನ. ಲೋಪ ನನ್ನ ಮಗನೇ, ಆಗಿಂದನೂ ಆಡಿರೋ ಸಾಕಾಯ್ಕು ನಿನ್ ರಂಗಿಲ್ ನಾಟ್ವ, ನಿನ್ ರಂಗಿಲ್ ನಾಟ್ವ ಆಗ್ಲಿಂದ ಆಡಿರೋ ಸಾಕಾಯ್ಕುವಲ್ಲ. ಆ ಊರ್ ಮಿಳಲ್ ಮಾಡ್ಕೊಂಡು ನನ್ನ ಮಗಳನ್ನ ಹೊಟ್ಟೆ ಉಸಿರೋ ಸಾಕಾಯ್ಕುವಲ್ಲ. ಲೋಪ ನನ್ನ ಮಗನೇ, ನೀನು ಯಾಕೆ ಯಾಕೆ ಹೊಡ್ದಲ್ಲ ಕಿತ್ತೋಗಂಗೆ ಹೊಡೆದ್ಬಿಡ್ತೀನಿ, ಕಿತ್ತೋದ್ ನನ್ನ ಮಗನೇ. ಹುಷಾರು, ನನ್ನ ಮಗಳು ಸುದ್ದಿಗೋ ಏನಾರೆ ಹೋಗಿಗುರು ಮಾತ್ರ ನೀನು ಯಾಕಡೆ ಕಿತ್ತೋಗಂಗೆ ಹೊಡೆಯೋದು ನಿನ್ಗೆ ಲೋಪ ನನ್ನ ಮಗನೇ.
ಓ ಹೋಗಿ ಹೋಗಿ, ಅವ್ರ ಸುದ್ದಿಗಳು ನಮ್ಗೆ ಯಾಕೆ? ಅವ್ರ ಮನೆಗೆ ನಾವು ಹೋಗೋದು ಬೇಡ, ನಮ್ಮ ಮನೆಗೆ ಅವ್ರು ಬರೋದು ಬೇಡ, ಅವ್ರ ಸವಾಸ ಬೇಡ, ನಮ್ಮ ಮನೆಗೆ ಅವಮ್ಮನೂ ಬರೋದು ಬೇಡ, ಅವಳು ಬರೋದು ಬೇಡ. ಹಂಗೆ ಮಾಡ್ತೀನಿ ನಾನು, ನಂಗೆ ಗೊತ್ತು ಮಾಡೋಕ್ಕೆ.
ಏನ ಅಲ್ಲಿ ಅನ್ನ ಮಾಡ್ಕೊಂಡು ಹೆಸ್ರು ನಿಮ್ಮ ಮನೆಗೆ ಬರ್ತಿದ್ರ ಸಾರು ಬಿಡ್ಸ್ಕೊಳಕ್ಕೆ? ಅಲ್ಲಿ ಅಲ್ಲಿ ಅವ್ರ ಮನೆ ಊಟ ಅವ್ರು ಉಣ್ತಾರೆ, ನಿಮ್ಮ ಮನೆ ಊಟ ನೀವು ಉಣ್ತಿರ್ಕಲ್ಲ. ಎಷ್ಟು ದಿವ್ಸ ನನ್ನ ನಾದ್ನಿ ಗಂಡ ತಿನ್ಕೊಂಡವಳೆ ಅಂದ್ಬಿಟ್ಟು ಸಾಮಾನು ತೆಗ್ದಾಕಕ್ಕೆ ಹೋಗಿದ್ದ. ಏನು ಸಹಾಯ ಮಾಡಿದ್ದೀ ನೀನು? ಏನು ಸಹಾಯ ಮಾಡಿದ್ದೀ? ನಾಚ್ಕಾಯ್ಕು ನಿನ್ಗೆ ಹಿಂಗೆ ಬೊಗ್ಳಕ್ಕೆ, ನಿನ್ಗೆ ಹಿಂಗೆ ಬೊಗ್ಳಕ್ಕೆ ನಾಚ್ಕಾಯ್ಕೆ ಬೇಡ. ನನ್ನ ಮುರ್ವದಿಲ್ ಬಾಯಲ್ಲಿ ಮುಣ್ಣಾಕ ನಿನ್ನ ಎತ್ತಿ ಬೆಂಕಿ ಓ.
ನೋಡ್ರತ್ತೆ, ನಾನೇನೋ ಸಹಾಯ ಮಾಡೋಕ್ಕೆ ಅಂತ ಹೋದೆ, ಈಗ ಅವಳು ತಪ್ಪು ತಿಳ್ಕೊಂಡ್ಲಲ್ಲ ನಾನು ಸಹಾಯ ಮಾಡಕ್ಕೆ ಹೋಗಿದ್ದ. ಇವತ್ತಿಗೆ ಆಯಿತು ಬಿಡಿ, ಸಹಾಯ ಮಾಡ್ಬಿಟ್ಟು ಎಕ್ಕಡದಲ್ಲಿ ಹೊಡ್ಸ್ಕೊಂಡಂಗಾಯ್ತು. ನಾನೇನೋ ನನ್ನ ನಾದ್ನಿಗೆ ಯಾರಿದ್ದರು ನಾವೇ ತಾನೇ ಆಗೋದು ಅನ್ಕೊಂಡು ಹಾಸ್ಪಿಟ್ಲ್ ಗಂಟ್ಲು ಕರ್ಕೊಂಡು ಹೋದೆ. ಅವಳಿಗೆ ತುಳ್ಸ್ಕೊಳ್ಳೋ ಬುದ್ಧಿ ಇಲ್ಲ, ಏನೋ ಚಾಡಿ ಹೇಳೋಳೆ. ಇವತ್ತು ಅವಳು ಮಾತ್ರ ನೀವು ನಚ್ಕೊಂಡಿದ್ದೀರಿ ಅಲ್ವಾ? ಇವತ್ತಿಗೆ ನಮಗೂ ಅವ್ರಿಗೂ ಯಾವುದೇ ಸಂಬಂಧನೂ ಇರೋಕ್ಕಿಲ್ಲ, ಸರಿ ಇರುತ್ತೆ. ನೀವು ತಲೆಗೆಡ್ಸ್ಕೊಬಿಡಿ, ನೀವು ತಪ್ಪಾಯಿತು ಆಯಿತಾ? ನಿಮ್ಮ ಎಕ್ಕಡ ತಗೊಂಡು ನಾನು ಹೊಡ್ಕೋಬೇಕು. ನಾನು ಏನೋ ನನ್ನ ನಾದ್ನಿ ಅನ್ಕೊಂಡು ನಾನು ಆಸೆ ಮಾಡಿದೆ, ನಾನು ಕೆಟ್ಟ ದೃಷ್ಟಿಲ್ಲ ನೋಡಿಲ್ಲ. ಅವಳು ಏನಾರು ಅನ್ಕೊಳ್ಳಿ, ನಾನು ಯಾವತ್ತೇ ಕಾರಣಕ್ಕೂ ಕೆಟ್ಟ ದೃಷ್ಟಿಲ್ಲ ನೋಡಿಲ್ಲ.
ಕೆಟ್ಟ ದೃಷ್ಟಿಲಿ ನೋಡ್ನಿಲ್ಲ ಅಂದ್ರೆ ಅವಳಿಗೆ ಹೇಳಕ್ ಮತ್ತೆ ಹುಚ್ಚ. ನನ್ನ ಮಗಳು ತಲೆ ಕೆಟ್ಟೋಗಿದ್ದದ, ಲೂಜ್ ಬಂದಿದ್ದದ ನಿನ್ನಂಗೆ ಇಲ್ದೋದ್ ಬೊಗಳಕ್ಕೆ. ನನ್ನ ಮಗಳು ಇರೋದನ್ನೇ ಮಾತಾಡೋದು. ನನ್ನ ಮಕ್ಕಳು, ನನ್ನ ಮಕ್ಕಳಿಗೆ ತಟ್ಕಳು ತಟ್ವಟ ಕಲಿಬಾರ್ದೆಲ್ಲ ಕಲ್ಸಕ್ಕೆ ಕಲ್ಸಿಲ್ಲ ನಾನು ನಿಮ್ಮ ಅವನಂಗೆ. 16 ಸುಳ್ಳು ಹೇಳ್ಬಿಟ್ಟು 40 ಎಕರೆ 50 ಎಕರೆ ಅಂತ ಸುಳ್ಳು ಹೇಳ್ಬಿಟ್ಟು ನನ್ನ ಮಗಳು ತಲೆ ಮೇಲೆ ಚಪ್ಪಡಿ ಕಲ್ಲು ಎಳ್ದ್ಬಿಟ್ರಿ ನೀವು. ನಿಮ್ಮ ಜನ್ಮಕ್ಕೆ ಬೆಂಕಿ ಥೂ. ಕೈಲೊಂದು ಕ್ಯಾನ್ಸಲ್ ಸಿಕ್ಕಿಲ್ಲ. ಮೂರು ಮೂರು ಜನ ಇರ್ತಿರ್ಬೇಕು ಇವನಿಗೆ, ಮೂರು ಮೂರು ಜನ ಇರ್ತಿರು. ಇದೇ ಕೊನೆ ನೋಡು, ಸರಿ ಹಳಿ ಮೈನ್ಗೆ ಹ್ಯಾಕ್ ಕೊಡ್ದಲ್ಲ ಹೊಡಿಬೇಕಲ್ಲ ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಯ್ತಾನೆ ನಿನಗೆ ಬಾಯ್ಲಿ. ಇನ್ನೊಂದ್ಸತಿ ಇದೇ ನಾಟಕ ಕಳಿದ್ರೆ ನೀನು, ಇದೇ ಥರ ನಾಟಕ ತೋರ್ಸಿದ್ರೆ ಯಾಕದ್ ಮಾಲೆ ಹಾಕ್ಬಿಡ್ತೀನಿ ಲೋಪ ನನ್ನ ಮಗನೇ. ಏನು ಅನ್ಕೊಬಿಟ್ಟಿದ್ದಿಲ್ಲ ನೀನು? ಏನು ಅನ್ಕೊಬಿಟ್ಟಿದ್ಯಾ ಗುಲಾಮ ನೀನು? ಏ ಗುಲಾಮ್ ನನ್ನ ಮಗನೇ, ಎಂಥ ಕೆಲಸ ಮಾಡ್ತೀನಿ ಗೊತ್ತಲ್ಲ ನಿನಗೆ? ಸುಮ್ಮನೆ ಆಗೋಳೆ, ಸುಮ್ಮನೆ ಬಿಡ್ತಾಳ ಮತ್ತೆ ಅನ್ಕೋಬೇಡ ನೀನು. ಇನ್ನೊಂದ್ಸತಿ ನಮ್ಮ ಮನೆ ನನ್ನ ಮನೆ ಜನಗಳ ಸುದ್ದಿಗೋ ನೀನು, ನನ್ನ ಮಗಳ ಸುದ್ದಿಗೋ, ಯಾರು ಸುದ್ದಿಗಾರ ಹೋದ್ರು ನೀನು ಸುಮ್ಮನೆ ಬಿಟ್ಟು ಕೊಡೋಕಿಲ್ಲ ನಾನು ಲೋಪ ನನ್ನ ಮಗನೇ. ನಿನಗೆ ಯಾಕಡೆ ಕಿತ್ತೋಗಂಗೆ ಹೊಡಿತೀನಿ.
ಅಯ್ಯೋ ಸಾಕು ಹೋಗಿ, ಇವತ್ತಿಗೆ ಅವ್ರಿಗೂ ನಮಗೂ ಯಾವುದೇ ಸಂಬಂಧನೂ ಇಲ್ಲ. ಅವರು ನಮ್ಮ ಮನೆಗೆ ಬರೋದು ಬೇಡ, ನಾವು ಅವ್ರ ಮನೆಗೆ ಹೋಗ್ಕಿಲ್ಲ. ನಾವೇನೋ ಭಾಳವ ಏನೋ ಸಹಾಯ ಮಾಡೋದು ನಮ್ಮದು ತಮ್ಮದು ಅಂತ ನಾನು ಹೋಯ್ತಿದ್ದೆ. ಇನ್ಮೇಲೆ ಅದು ಹೋಗೋದು ಬೇಡ ಬಿಡಿ. ಅದಕ್ಕೇನಂತೆ, ಅದೇನೋ ಅಂತಿದ್ರಂತೆ ಹಂಗೆ. ನಾವೆಲ್ಲ ದಾನ ಧರ್ಮ ಅನ್ಕೊ ಹೋಯ್ತೀವಿ, ನಮಗೆ ಕೆಟ್ಟದಾಯ್ತದೆ ನೋಡು. ಹಾಸ್ಪಿಟ್ಲು ಕರ್ಕೊಂಡೋಗಿ ತೋರ್ಸ್ಕೊ ಬಂದಿದ್ದಕ್ಕೆ ಯಾವ್ಯಾವ ಥರದಲ್ಲಿ ಚಾಡಿ ಚುತ್ತಾಳೆ ಅಂತ ನಿನ್ನ ಮಗಳು. ನಾನೇನೋ ಕೆಟ್ಟದಾಗಿ ನಡ್ಕೊಂಡೆ ನಾನು. ಓ, ಏನೋ ಒಂಚೂರು ಮಾತಾಡಿದೆ ನನ್ನ ನಾದಿನಿ ಕೂಟೆ ತಮಾಷೆಯಾಗಿ, ತಮಾಷೆ ಮಾತನ್ನೇ ಅವಳು ಸೀರಿಯಸ್ ಮಾಡ್ಕೊಬಿಟ್ಟು ಚಾಡಿ ಚುಚ್ಬಿಟ್ರೆ. ಓ, ಸರಿ ಅದವಳು ಅವಳುವೆ.
ಏನು ತಮಾಷೆ ಮಾಡಲ್ಲ ನಿನ್ ಕುಟೆ? ಈಗ ತಮಾಷೆ ಮಾಡೋ ಈ ತಿಂಗಳಲ್ಲಿ, ತಿಂಗಳು 2 ತಿಂಗಳಲ್ಲಿ ಗಂಡನ್ ತಿನ್ಕೊಂಡವ ಹೆಣ್ಣು ಕಷ್ಟ ಮೇಲೆ ಕಷ್ಟ ಕುಂತದೆ. ಅದಕ್ಕೆ ಅದು ನಿನ್ ಕುಟ್ ತಮಾಷೆಯಾಗಿ ಲಲ್ಲೆ ಹೊಡಿಬೇಕಾಗಿತ್ತ, ಲಲ್ಲೆ ಹೊಡಿಬೇಕಾಗಿತ್ತಲ್ಲ ನಿನ್ ಕುಟೆ ನನ್ನ ಮಗಳು.
ನೋಡ್ರತೆ, ಈಗ ಜಾಸ್ತಿ ಮಾತಾಡ್ಬಿಡಿ ನೀವು, ಹೇಳ್ತಲ್ಲ ನಾನು. ನೀವು ಜಾಸ್ತಿ ಮಾತಾಡ್ಬಿಡಿ ನೀವು. ಓ, ಒಂದು ಸಲ ಚಂದ, ಎರಡು ಸಲ ಚಂದ, ಏನೋ ಅತಿಯಾಗಿ ಮಾತಾಡೋದು ನೀವು ಹಂಗೆ.
ಯಾಕೆ ಮಾತಾಡೋದಲ್ಲ, ಸರಿಯಾದ ಕೆಲಸ ಮಾಡ್ತೀನಿ ನಿನಗೆ. ಹೋಗೈತೆ ಬೆಂಕಿ ಕಂದರು.
ಏನೋ ಅಂತಿದ್ರು ಅಂತಂಗೆ ಆಡ್ತಾಳೆ ಅಮ್ಮ.
ನಿಂತ್ಕೊ ಮಾತಾಡ್ಲಾ? ಅದೇನು ಮಾತಾಡಿಯ ನೀನು? ನಿಂತ್ಕೊ ಮಾತಾಡೋ ನೀನು. ಇನ್ನೊಂದ್ಸತಿ ನನ್ನ ಮಕ್ಕಳು ಸವಾಸಕ್ಕೋ ನನ್ನ ಮಗಳು ಸವಾಸಕ್ಕೋ ಹೋಗೀಗು ನೀನು. ನಿನಗೆ ಸರಿಯಾದ ಕೆಲಸ ಮಾಡ್ತೀನಿ. ಹಿಂದೂ ಮಾಡಿರ್ಬಾರ್ದು, ಮುಂದೆ ಮಾಡಿರ್ಬಾರ್ದು. ಆ ಕೆಲಸನ ನಿನಗೆ ಮಾಡೋದು ಗುಲಾಮ ನಿನಗೆ ಲೋಪರ್ ನನ್ನ ಮಗನೇ. ಏನೋ ಓಲಿ ಅಂತ ಸುಮ್ಮನೆ ಬಿಟ್ಟಿನಿ ಈ ಸತಿ. ಓಹೋ, ಅಲ್ಲಿ ಹಿಡ್ದು ನೋಡಕ್ ಹೋಯ್ತಾನೆ, ಅಲ್ಲಿ ಹಿಡ್ದು ಸದರ ಕೊಟ್ರೆ ತಲೆ ಮ್ಯಾಗ ಕತ್ ಕುತ್ಕೊಳಕ್ ಹೋಯ್ತಾನೆ ಲೋಪರ್ ನನ್ನ ಮಗನೇ. ಎಲ್ಲಾರೇ ಯಾ ಸರಿ ಬಾವಾದ ನೀನು ಅವೇಣಕ್ಕೆ ಧೈರ್ಯ ತುಂಬ್ಕೊಂಡಿರ್ಬೇಕಾಗಿತ್ತು. ಯಾವ ಕೆಲಸ ಕಲ್ತಿದಿ ನೋಡಿ, ಯಾವ ಬುದ್ಧಿ ಕಲ್ತಿದಿ ಅಂದ್ಬಿಟ್ಟು ನಿನ್ ತೊಡಗಲ್ ಬಾಯಲ್ಲಿ ಮುನ್ನಾಕ ನಿನ್ನ ನಿನ್ನ ಎಕ್ತಿ ಬೆಂಕಿ ಕ ನಿನ್ನ ಸಣ್ಣ ಎಕ್ತಿ ಬಾಯಲ್ಲಿ ಮುನ್ನಾಕ ಅಂದರು. ಓ, ಹೊಡೆದ್ರೆ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ ಕಿತ್ತೋಗಂಗೆ. ಲೋಪರ್ ನನ್ನ ಮಗನೇ, ಹುಷಾರು. ಇನ್ನೊಂದ್ಸತಿ ನನ್ನ ಮಕ್ಕಳು ಸುದ್ದಿಗೆ ಬಂದ್ಗಿಂದಿಯೇ ನೀನು? ನಿನ್ನ ತೊಡಗಲ್ ಬಾಯಲ್ಲಿ ಮುನ್ನಾಕ ಅಂದರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.